ಪ್ಲಾಸ್ಟಿಕ್ ಕುರಿತು ಭಾಷಣ. ನಮಸ್ಕಾರ ಎಲ್ಲರಿಗೂ. ನಾನು ಇಂದು ಪ್ಲಾಸ್ಟಿಕ್ ಕುರಿತು ಕೆಲವು ಮಾತುಗಳನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತೇನೆ. ಪ್ಲಾಸ್ಟಿಕ್ ಎಂಬುದು ನಾವು ಪ್ರತಿದಿನವೂ ಬಳಸುವ ಒಂದು ಸಾಮಾನ್ಯ ವಸ್ತುವಾಗಿದೆ. ಇದರಿಂದ ಪೆಟ್ಟಿಗೆಗಳು, ಪೌಚ್ಗಳು, ಬಾಟಲಿಗಳು, ಆಟಿಕೆಗಳು ಮುಂತಾದ ಹಲವು ವಸ್ತುಗಳನ್ನು ತಯಾರಿಸುತ್ತಾರೆ. ಪ್ಲಾಸ್ಟಿಕ್ ಬಲಿಷ್ಠವಾಗಿದೆ, ಕಡಿಮೆ ತೂಕದಿದ್ದು ಮತ್ತು ಬೇಗನೆ ಹಾಳಾಗುವುದಿಲ್ಲ. ಆದ್ದರಿಂದ ಇದು ಬಹುಪಾಲು ಕ್ಷೇತ್ರಗಳಲ್ಲಿ ಉಪಯೋಗವಾಗುತ್ತಿದೆ. ಆದರೆ ಪ್ಲಾಸ್ಟಿಕ್ನ ನಿಷೇಧವು ಒಂದು ಅಗತ್ಯವಾಗಿದೆ. ಯಾಕಂದರೆ ಇದು ನಾಶವಾಗಲು ಸಾವಿರಾರು ವರ್ಷಗಳು ಬೇಕಾಗುತ್ತದೆ. ಇದರಿಂದ ಪರಿಸರದ ಮೇಲೆ ಹಾನಿಯಾಗುತ್ತಿದೆ. ನದಿಗಳು, ಕಡಲುಗಳು ಮತ್ತು ಭೂಮಿ ಪ್ಲಾಸ್ಟಿಕ್ನಿಂದ ಕಲುಷಿತವಾಗುತ್ತಿದೆ. ಪ್ರಾಣಿಗಳು ತಪ್ಪಾಗಿ ಪ್ಲಾಸ್ಟಿಕ್ ತಿನ್ನುವುದರಿಂದ ಅವುಗಳ ಜೀವಕ್ಕೆ ಅಪಾಯವಾಗುತ್ತಿದೆ. ಇದು ನಾವೆಲ್ಲರೂ ಗಂಭೀರವಾಗಿ ಚಿಂತಿಸಬೇಕಾದ ವಿಷಯ. ನಾವು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಬೇಕು. ಮರುಬಳಕೆ ಮಾಡಬಹುದಾದ ವಸ್ತುಗಳನ್ನು ಬಳಸಬೇಕು. ಉದಾಹರಣೆಗೆ ಹಣ್ಣಿನ ಚೀಲಗಳಿಗೆ ಬದಲು ಹತ್ತಿಯ ಚೀಲ ಬಳಸಬಹುದು. ಅಂತಿಮವಾಗಿ ನಾವು ಪರಿಸರವನ್ನು ರಕ್ಷಿಸುವುದು ನಮ್ಮ ಹೊಣೆಗಾರಿಕೆ. ಪ್ಲಾಸ್ಟಿಕ್ ಬಳಕೆಯನ್ನು ನಿಯಂತ್ರಿಸಿ ನಮ್ಮ ಭೂಮಿಯನ್ನು ಸುರಕ್ಷಿತವಾಗಿಟ್ಟುಕೊಳ್ಳೋಣ. ಧನ್ಯವಾದಗಳು.